ತಾಲೂಕಿನ ಕನಗಾಂವ್ ಜಮೀನಿನಲ್ಲಿ ಕೆಲಸ ಮಾಡಿ ಮನೆಗೆ ಹೊರಟಿದ್ದ ಬಾಲಕಿಯೋರ್ವಳಿಗೆ ಸಿಡಿಲು ಬಡಿದು ಸ್ಥಳದಲ್ಲೇ ಮೃತಪಟ್ಟ ಘಟನೆ ಬುಧವಾರ ನಡೆದಿದೆ. atsa jamadar ಮೃತಪಟ್ಟ ಬಾಲಕಿ ಎಂದು ಗುರುತಿಸಲಾಗಿದೆ. ಶಾಲೆಗೆ ರಜೆ ಇದ್ದ ಕಾರಣ ತಾಯಿಯೊಂದಿಗೆ ಜಮೀನು ಕೆಲಸಕ್ಕೆ ತೆರಳಿದ್ದ ಬಾಲಕಿ ಮಳೆ ಬರುತ್ತಿದ್ದಂತೆ ಜಮೀನಿನಿಂದ ಹೊರಬಂದು ಮರದ ಕೆಳಗೆ ನಿಂತಿದ್ರು. ಏಕಾಏಕಿ ಮಳೆಯ ಸಿಡಿಲು ಬಂದು ಪುಟ್ಟ ಬಾಲಕಿಗೆ ಬಡಿದು ಮೃತಪಟ್ಟಿದ್ದಾಳೆ. ಮೃತ ಬಾಲಕಿಯ ಶವವನ್ನು ಜಿಲ್ಲಾಸ್ಪತ್ರೆಯ ಶವಾಗಾರದಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಿದ್ದಾರೆ. ಮಾರಿಹಾಳ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಹೊಲಿಂದ ಮನಿ ಬರೋದ್ನ ನಾವು ಎಲ್ಲ ಇದ್ದೀವಿ ರೀ. ಎತ್ತೋ ಗಾಡಿ ಓದಿದ್ವಿ ರೀ. ಅವ್ರು ಅವ ಅವ್ರ ಮಮ್ಮಿನ ಹಾಕಿ ಕೂಡಿ ನಡ್ಕ ಅದಾಗಿ ಬರತ್ತಿರ್ರಿ. ನಾವು ಬ್ಯಾರೆ ಕಡೆ ಹಾದಿಲಿ, ಅವ್ರು ಬ್ಯಾರೆ ಕಡೆ ಹಾದಿರಿ. ಅವ್ರು ಬರೋದ್ನ ಹಾದ್ಯಾಗ ಸಿಡ್ಲು ಬಿಡ್ತ್ರಿ. ಅಯ್ಯೋ.
ಅಂದ್ರೆ ಎಲ್ಲಾಗೈತ್ರಿ, ಯಾವ ಊರು?
ಕಣವ್ರಿ.
ಅಂದ್ರೆ ಹೊಲಕ್ಕೆ ಹೋಗಿದ್ರನ್ರಿ?
ಹೊಲಕ್ಕೆ ಹೋಗಿದ್ರಿ.
ಹ್ಮ್ ಹೆಸರೇನ್ರಿ ಹುಡುಗಿ?
ಅವ್ರಿಗೆ ಹಾಕಿದ್ರಿ ಅಕ್ಸಾ ಮೆಹಬೂಬ್ ಜಮಾದಾರ್.
ಹ್ಮ್ ಶಾಲಿ ಹೋಗಿದ್ಲು ಹುಡುಗಿ?
ಸಾಲಿ ಹೋಗ್ತಾಳ್ರಿ.
ಹ್ಮ್ ಇವತ್ತೆಷ್ಟು ಮಧ್ಯಾಹ್ನ ಮಧ್ಯಾಹ್ನ ಆಗೈತೇನ್ರಿ?
ಮಧ್ಯಾಹ್ನ ಅಂದ್ರೆ ಒಂದ್ ನಾಲ್ಕು ಗಂಟೆ ಸುಮಾರು.
ಹ್ಮ್ ಹ್ಮ್ ನೀವು ಕರ್ಕೊಂಬಂದಿದ್ರಿ?
ನೀವು ಕರ್ಕೊಂಡ್ ಬಂದೆ ಬರ್ತೇನಂತ
ಏನ್ರಿ?
ನೀವು ಕರ್ಕೊಂಬರ್ತೀವಿ. ನೀವು ನಿಂಪುರ್ ಬಾ ಬಾ ಅಂತ ಕರ್ರಿ.
ಏನ್ರಿ? ಇಲ್ರಿ, ನಾ ಕರ್ದು ರೀ ಗಾಡ್ಯಾಗ ಎತ್ತೋ ಗಾಡ್ಯಾಗ ಹೋನ್ ಬಾ ಅಂತ.
ಹ್ಮ್
ಪಪ್ಪನ ಇಲ್ಲ ನಡ್ಕೋತ ಹೋಗ್ತ್ರಿ ಅಂದ್ರು. ಮಳಿ ಗಡ್ಗುಡ ಬರ್ರಿವ ಅಂತಂದ್ರೆ ಕೇಳಿದಿಲ್ಲ. ಗಾಡ್ಯಾಗ ಹೋಗೋದ ಬ್ಯಾಡ ಅಂತ ಗಾಡಿ ಖಾಲಿ ಐತ್ರಿ ಎತ್ತೋ ಗಾಡಿ. ಆ ಟೈಮ್ದಾಗ ಅವ್ರ ಅವ್ವ ಕೂಡಿ ಬಂದ್ರಿ.
ಅಂದ್ರೆ ಮಳಿ ಹೊಲಕ್ಕೆ ಯಾರ್ಯಾರು ಹೋಗಿದ್ರು?
ಯಾರು ಹೋಗಿದ್ರು ಹೊಲಕ್ಕೆ?
ಅವ್ರ ಮಮ್ಮಿ ರೀ, ನಾನು ಏನ್ರಿ, ನಾನು ನನ್ನ ಮಕ್ಕಳು ಹೋಗಿದ್ರಿ.
ಹ್ಮ್ ಅಂದ್ರೆ ಶಾಲೆ ಸುಟ್ಟಿ ಇದ್ದದಕ್ಕೆ ಅವ್ರು ಬಂದ್ರು.
ಸಾಲ್ ಸುಟ್ಟಿದ್ದು ನಾ ಕರ್ಕೊಂಡ್ ಹೋಗೇನ್ರಿ ಮಕ್ಕಳನ್ನ.
ಹ್ಮ್
ಮುಂಜಾನೆ ಅವ್ರ ಮಮ್ಮಿ ಅವ್ರು ಹೋಗ್ರು. ನಾ ಈಗ ಸಾಯಂಕಾಲ ಮಳಿ ಇರ ಚಲೋ ಆ ಟೈಮ್ ಹೋಗೋದಕ್ಕೆ ನೋವು ಆಟ ಹಿಂಗ ಆತ್ರಿ.
ಒಬ್ಬಾಕೆ ಮಗಳೇನ್ರಿ?
ಏನ್ರಿ? ಇಲ್ರಿ, ನಾಲ್ಕು ಮಂದಿ.
ಹಾ. ಎಷ್ಟ್ ಮಕ್ಕಳು ನಿಮ್ಗೆ?
ಹ್ಮ್ ನನಗ್ರಿ ಐದು ಮಕ್ಕಳು.
ಹ್ಮ್ ಹ್ಮ್
ಈಗ ಮೂರನೇದಾಗ್ರಿ.
ನೀವು ಓದೋದಕ್ಕೇನ್ರಿ ಶಾಲೆ?
ಮತ್ತೆ ಮತ್ತೆ ಈ ನಿಮ್ಮ ಮಗಳ ಜೋಡಿ ಯಾರಿದ್ರು ಮತ್ತೆ ಅವ್ರ ತಾಯಿ?
ಅವ್ರ ಮಮ್ಮಿ ಇದ್ರಿ.
ಹಾ, ಅವ್ರಿಗೇನಾಗಿಲ್ಲ?
ಅವ್ರಿಗೆ ಏನಾಗಿಲ್ಲ.
ಈ ಒಬ್ಬಾಕೆ ಅದ.
ಆಯ್ತು.
ನಿಮ್ಮ ಹೆಸರು?
ಏನ್ ಗಿಡದ ಕೆಳಗಿದ್ರಿ?
ಇಲ್ರಿ, ಅದಿಲ್ ಬರದ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ಮೈಬೂಬ್ ಜಮಾದಾರ್.
Sankalp Shinde, K M M Kannada news, Belagavi.